ಬೆಂಕಿಯನ್ನು ಉಂಟು ಮಾಡದೇ ಇದ್ದರೆ ನಮ್ಮ ಪರಿಸ್ಥಿತಿ ಏನು? ಬಿರಿಯಾನಿ ತಿನ್ಬೇಕಾದ್ರೆ ಯಾವತ್ತಾದರೂ ದೇವ್ರ ನೆನಪು ಬಂದ್ರ? ದಮ್ ಬಿರಿಯಾನಿ ತಿನ್ಬೇಕಾದ್ರೆ ಯಾವತ್ತಾದರೂ ದೇವ್ರ ನೆನಪು ಬಂದ್ರ? ಆ ಶಾಖ ಎಲ್ಲಿಂದ ಬಂತು? ಬೆಂಕಿಯಿಂದನೇ ಅಲ್ವಾ? ಹ್ಞೂ ಈ ಬೆಂಕಿ ಉಂಟು ಮಾಡಿದ್ದಕ್ಕೆ ಯಾವತ್ತಾದರೂ ದೇವರನ್ನು ನೆನೆಸ್ಕೊಂಡ್ವಾ ನಾವು? ನಮಗೆ ನೆನಪೇ ಇಲ್ಲ ಇಷ್ಟಕ್ಕೂ. ನಾನು ಆಗಲೇ ಹೇಳಿದ್ನಲ್ವ, ಅಡುಗೆ ಮಾಡ್ಲಿಕ್ಕೆ ಏನಮ್ಮ ಬೇಕು ಅಂದರೆ ಅನ್ನ ಇದ್ದರೆ ಸಾಕು, ನೀರಿದ್ರೆ ಸಾಕು, ಪಾತ್ರೆ ಇದ್ದರೆ ಸಾಕು, ಕುಕ್ಕರ್ ಇದ್ದರೆ ಸಾಕು ಅನ್ನುವಂಥವ್ರು ನಾವು. ಎಲ್ಲ ತೊಗೊಂಡು ಬೆಂಕಿ ಇಲ್ಲದೆ ಹೋದರೆ ಏನು ಮಾಡಬೇಕಿತ್ತು? ಹ್ಞೂ ಹೌದಲ್ವ? ಈ ರೀತಿಯಾಗಿ ಭೂಮಿಯ ಮೇಲಿರು ಪ್ರಜೆಗಳಿರುವಂತಹದ್ದು ನಿಮಗೆ ಗೊತ್ತಾಯಿತು. ಅಂದರೆ ದೇವರು ಮಾಡಿರುವಂತಹದಕ್ಕೆ ಕೃತಜ್ಞತೆ ಇಲ್ಲದೆ ಅದನ್ನು ನೆನೆಸ್ಕೊಳ್ಳದೆ ಹೇಗಿದ್ದಾರೆ ಅಂತ ಹೇಳಿ ನಿಮಗೆ ಗೊತ್ತಾಯಿತು. ಈಗ ಫಾಸ್ಟ್ ಫಾರ್ವರ್ಡ್ ಒಂದು ಸ್ವಲ್ಪ ಮುಂದೆ ಹೋಗಿ ಇಮಿಡಿಯೇಟಾಗಿ ಲಾಸ್ ಏಂಜಲಸಲ್ಲಿ ಏನೇನು ನಡೀತು ಅಂತ ಹೇಳಿ ನೋಡೋಣ. ಆ ಪಟ್ಟಣದಲ್ಲಿ ಬೆಂಕಿ ಹತ್ಕೊಂಡು ಹುರಿತಿರುವಂತಹದ್ದು ನೀವು ನೋಡ್ತಿದ್ದೀರಾ ಅಲ್ವಾ? ಇಷ್ಟಕ್ಕೂ ಆ ಪಟ್ಟಣದ ಬಗ್ಗೆ, ಲಾಸ್ ಏಂಜಲೀಸ್ ಅನ್ನುವಂತಹ ಪಟ್ಟಣದ ಬಗ್ಗೆ, ಅಮೆರಿಕಾ ದೇಶದಲ್ಲಿರುವಂತಹ ಈ ಪಟ್ಟಣದ ಬಗ್ಗೆ ಒಂದು ಚಿಕ್ಕದಾಗಿ ಇಂಟ್ರೊಡಕ್ಷನ್ ಕೊಡಬೇಕು ಅಂದರೆ, ಲಾಸ್ ಏಂಜಲೀಸ್ ಅನ್ನುವಂತಹದ್ದು ಒಂದು ಸಿಟಿ, ಒಂದು ಸಿಟಿ. ಈ ಸಿಟಿ ಯಾವ ಸ್ಟೇಟಲ್ಲಿದೆ ಅಂತ ಹೇಳಿದ್ರೆ ಕ್ಯಾಲಿಫೋರ್ನಿಯಾ ಅನ್ನುವಂತಹ ಸ್ಟೇಟಲ್ಲಿದೆ. ನಮ್ಮ ನಮ್ಮ ಭಾರತ ದೇಶದಲ್ಲಿ ಬೇರೆ ಬೇರೆ ಸ್ಟೇಟ್ಗಳಿದೆಯಾ? ಕರ್ನಾಟಕದಲ್ಲಿ ಬೆಂಗಳೂರು ಹೇಗೆ ಒಂದು ಸಿಟಿನೋ ಹಾಗೆ ಕ್ಯಾಲಿಫೋರ್ನಿಯಾ ಅನ್ನುವಂತಹ ಸ್ಟೇಟಲ್ಲಿ ಲಾಸ್ ಏಂಜಲೀಸ್ ಅನ್ನುವಂತಹದ್ದು ಒಂದು ಒಂದು ಸಿಟಿ. ಈ ಸಿಟಿಯ ಪಾಪ್ಯುಲೇಷನ್ ಸುಮಾರು ಎಷ್ಟು ಜನ ಇದ್ದಾರೆ ಅಂತ ಹೇಳಿದ್ರೆ ಲಾಸ್ ಏಂಜಲೀಸ್ ಅನ್ನುವಂಥ ಸಿಟಿಯಲ್ಲಿ ಇಪ್ಪತ್ತೆಂಟು ಲಕ್ಷ. ಕ್ಯಾಲಿಫೋರ್ನಿಯಾ ಅನ್ನುವಂಥ ಸ್ಟೇಟಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಹೇಳಿದ್ರೆ ಸುಮಾರು ನಾಲ್ಕು ಕೋಟಿ. ಈ ಕ್ಯಾಲಿಫೋರ್ನಿಯಾದಲ್ಲೇ ಈ ಕ್ಯಾಲಿಫೋರ್ನಿಯಾದಲ್ಲೇ ಗೂಗಲ್ ಗೊತ್ತಲ್ವ ನಮಗೆ? ಆ ಗೂಗಲ್ ಹೆಡ್ ಕ್ವಾರ್ಟರ್ಸ್ ಇರುವಂತಹದ್ದು ಕ್ಯಾಲಿಫೋರ್ನಿಯಾದಲ್ಲೇ. ನಾವು ಯೂಸ್ ಮಾಡ್ತೀವಲ್ವ, ಪ್ರತಿನಿತ್ಯವೂ ಸಹ ಗೂಗಲ್ ಯೂಸ್ ಮಾಡ್ತೀವ, ಹಾಂ, ಅದರ ಹೆಡ್ ಕ್ವಾರ್ಟರ್ಸ್ ಇರುವಂತಹದ್ದು ಕ್ಯಾಲಿಫೋರ್ನಿಯಾದಲ್ಲೇ. ನೆಕ್ಸ್ಟ್, ಇನ್ನೂ ನೀವು ತಿಳ್ಕೊಬೇಕಾಗಿರುವಂತಹ ಮಾಹಿತಿ ಲಾಸ್ ಏಂಜಲೀಸ್ನ ಬಗ್ಗೆ. ಹಾಲಿವುಡ್ ಟೌನ್ ಅಂತಲೂ ಕರಿತೀವಿ ಇದನ್ನು. ಈ ಲಾಸ್ ಏಂಜಲೀಸ್ ಅನ್ನುವಂತಹ ಪಟ್ಟಣವನ್ನು ಏನಂತನೂ ಕರಿತೀವಿ? Hollywood town. ಏನಕ್ಕೋಸ್ಕರ ಏನಕ್ಕೋಸ್ಕರ ಒಂದು ಮೂವಿ ಪ್ರೊಡಕ್ಷನ್ ಮಾಡಬೇಕು ಅಂತ ಹೇಳಿದ್ರೆ ಕೆಲವು ಏರಿಯಾಗಳು ಫೇಮಸ್ ಆಗೋಗಿರುತ್ತೆ. ಮುಂದುವರೆದ ಸಿಟೀಸಲ್ಲಿ ಕೆಲವು ಏರಿಯಾಗಳು ಫೇಮಸ್ ಆಗೋಗಿರುತ್ತೆ. ಈ ಹಾಲಿವುಡ್ ಮೂವೀಸ್ ಎಷ್ಟು ಬರುತ್ತವೋ ಅದಕ್ಕೆಲ್ಲ ಮುಖ್ಯ ಸ್ಥಾನ ಅಂತ ಹೇಳಿದ್ರೆ ಶೂಟ್ ಆಗುವಂತಹ ಪ್ರದೇಶಕ್ಕೆ ಮೂಲಧಾರಿಗಳು ಎಲ್ಲಿದ್ದಾರೆ ಅಂದರೆ ಹೀರೋಗಳು, ಪ್ರೊಡ್ಯೂಸರ್ಗಳು, ಡೈರೆಕ್ಟರ್ಗಳು ಇರುವಂತಹ ಒಂದು ಅತಿ ಶ್ರೀಮಂತವಾಗಿರುವಂತಹ ಸಿಟಿ ಅಂದರೆ ಈ ಲಾಸ್ ಏಂಜಲೀಸ್ ಅನ್ನುವಂತಹದ್ದು. ಇಲ್ಲಿ ಬಡವರು ಬಹುತೇಕ ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಇಲ್ಲಿರುವಂಥವರೆಲ್ಲರೂ ಸಹ ಬಹುತೇಕ ಶ್ರೀಮಂತರು, ಹಣವಂತರು, ಹೌದಾ? ಹೆಸರು ಮಾಡಿರುವಂಥವರು ಇವರೇ. ಇನ್ನು ಲಾಸ್ ಏಂಜಲೀಸ್ನ ಬಗ್ಗೆ ಆಸ್ಕರ್ ಅವಾರ್ಡ್ ಗೊತ್ತಲ್ವ ನಮಗೆ? ಆಸ್ಕರ್ ಅವಾರ್ಡ್ ಗೊತ್ತಲ್ವ? ಈ ಆಸ್ಕರ್ ಅವಾರ್ಡ್ ಫಂಕ್ಷನ್ ನಡೆಯುವಂತಹ ಇದು ಡಾಲ್ಬಿ ಸ್ಟುಡಿಯೋ ಅಂತ ಹೇಳಿ ಒಂದು ಇದಿದೆ, ಅದರಲ್ಲಿ ಆಡಿಟೋರಿಯಂ, ದೊಡ್ಡ ಆಡಿಟೋರಿಯಂ. ಅದು ಎಲ್ಲಿದೆ ಅಂತ ಹೇಳಿದ್ರೆ ಇದೇ ಲಾಸ್ ಏಂಜಲೀಸಲ್ಲಿ.
ಇನ್ನು ಲಾಸ್ ಏಂಜಲಸ್ನ ಬಗ್ಗೆ ಇನ್ನೂ ಏನು ತಿಳ್ಕೋಬೇಕು? ಹೈಯೆಸ್ಟ್ ಟೆಕ್ನಾಲಜಿ ಎಲ್ಲಾದರೂ ಬಳಕೆ ಆಗುತ್ತೆ ಇಡೀ ಪ್ರಪಂಚದಲ್ಲಿ ಅಂತ ಹೇಳಿದ್ರೆ ಅದು ಸಹ ಈ ಲಾಸ್ ಏಂಜಲಸ್ ಅನ್ನುವಂತಹ ಪಟ್ಟಣದಲ್ಲಿ. Highest level of technology, technologically ಅತೀ ಮುಂದುವರೆದಿರುವಂತಹ ಪ್ರಾಂತ್ಯ ಅಂತ ಹೇಳಿದ್ರೆ ಅದು ಲಾಸ್ ಏಂಜಲಸ್ಸೇ. ಹೌದಾ? ಏನು ಅರ್ಥ ಆಯಿತು ನಮ್ಗೆ ಇದನ್ನೆಲ್ಲ ಕೇಳಿದಾಗ? ಲಾಸ್ ಏಂಜಲಸ್ನ ಇಂಟ್ರೊಡಕ್ಷನನ್ನು ನೋಡಿದ್ವಿ. ಲಾಸ್ ಏಂಜಲಸ್ ಅನ್ನುವಂತಹದ್ದು ಕ್ಯಾಲಿಫೋರ್ನಿಯಾ ಅನ್ನುವಂತಹ ಸ್ಟೇಟಲ್ಲಿ ಇರುವಂತಹ ಒಂದು ಸಿಟಿ ಅಂತ ಹೇಳಿ ನೋಡಿದ್ವಿ. ಇದನ್ನು ಹೊರತುಪಡಿಸಿ ಇನ್ನೊಂದು ಮುಖ್ಯವಾಗಿರುವಂತಹ ಮಾಹಿತಿ ಲಾಸ್ ಏಂಜಲಸ್ನ ಬಗ್ಗೆ ಏನು ಅಂದರೆ, ಈ ಲಾಸ್ ಏಂಜಲಸ್ ಅನ್ನುವಂಥ ಹೆಸರು ಮರಿಯಳು ಗೊತ್ತಲ್ವ, ಯೇಸು ಕ್ರಿಸ್ತರನ್ನ ಶರೀರಕ್ಕೆ ಸಂಬಂಧಪಟ್ಟಂತೆ ಹೆತ್ತಂತಹ ಮರಿಯಳ ಹೆಸರಿನಿಂದ ಇನ್ಸ್ಪೈರ್ ಆಗಿ ಇಟ್ಟಿರುವಂಥ ಹೆಸರೇ ಈ ಲಾಸ್ ಏಂಜಲಸ್ ಅನ್ನುವಂತಹದ್ದು. ಈ ಸಿಟಿಯನ್ನು ಸಿಟಿ ಆಫ್ ಏಂಜಲ್ಸ್ ಅಂತಲೂ ಕರಿತೀವಿ, ದೇವದೂತರ ಸಿಟಿ ಅಂತಲೂ ಕರಿತೀವಿ. ಇದಿಷ್ಟು ಸಹ ಲಾಸ್ ಏಂಜಲಸ್ನ ಬಗ್ಗೆ ನಮಗೆ ನಮ್ಮ ಹತ್ರ ಇರಬೇಕಾಗಿದ್ದಂತಹ ಪ್ರೈಮರಿ ಪ್ರಿಲಿಮಿನರಿ ಇನ್ಫಾರ್ಮೇಷನ್. ಓಕೆ, ಇದು ಯಾವುದೋ ಒಂದು ಚಿಕ್ಕ ಹಳ್ಳಿ ಅಂತ ಅನ್ಕೋಬೇಡಿ ದಯವಿಟ್ಟು. ಪ್ರಪಂಚದಲ್ಲಿ ಅತ್ಯಂತ ಮುಂದುವರೆದಿರುವಂತಹ ಪ್ರದೇಶ ಇದು. ಆ ಬೆಂಕಿ ಹತ್ಕೊಂಡ ನಂತರ ಅದು ಕಾಡಿಗಿಚ್ಚಿನಿಂದ ಆಯಿತು, ಮನುಷ್ಯರು ಮಾಡಿದ್ರು, ಹಚ್ಚಿಸಿದ್ರು, ಏನಾಯಿತು ಅದು ಬೇರೆ ವಿಚಾರ. ಹಚ್ಕೊಂಡು ಆ ಬೆಂಕಿ ಹತ್ತಿದ ನಂತರ ಸಿಟಿಗೆ ಅಲ್ಲಾಗಿರುವಂತಹ ಲಾಸು, ಅಲ್ಲಾಗಿರುವಂತಹ ಡಿವ್ಯಾಸ್ಟೇಷನ್, ಆ ಸ್ಟ್ಯಾಟಿಸ್ಟಿಕ್ಸನ್ನು ಒಂದ್ಸಾರಿ ನೋಡೋಣ. ಅಂದರೆ ಎಷ್ಟೆಷ್ಟು ಜನ ಅದನ್ನು ತಡೀತಿದ್ದಾರೆ, ಎಷ್ಟೆಷ್ಟು ಎಕರೆಗಳು ಉರಿದು ಹೋಗಿದೆ ಅನ್ನುವಂಥ ಸ್ಟ್ಯಾಟಿಸ್ಟಿಕ್ಸನ್ನು ಒಂದ್ಸಾರಿ ನೋಡೋಣ. ಪ್ರಪ್ರಥಮವಾಗಿ ಇಲ್ಲಿ ತನಕ ಸುಮಾರು ನಲವತ್ತು ಜನ ಮರಣಿಸಿರಬಹುದು ಅನ್ನುವಂಥ ಎಸ್ಟಿಮೇಷನ್ ಇದೆ, ನಲವತ್ತರಿಂದ ಐವತ್ತು ಜನ. ಇದನ್ನು ಹೊರತುಪಡಿಸಿ ಮುಂದೆ ಸುಮಾರು ಹದಿನೈದು ಸಾವಿರ ಸ್ಟ್ರಕ್ಚರ್ಸ್, ಸ್ಟ್ರಕ್ಚರ್ಸ್ ಅಂದರೆ ಅದರಲ್ಲಿ ಮನೆಗಳಿದ್ದಾವೆ, ಅದರಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿದ್ದಾವೆ, ಶಾಪಿಂಗ್ ಕಾಂಪ್ಲೆಕ್ಸ್ ಇದ್ದಾವೆ, ಇದೆಲ್ಲವೂ ಸೇರಿ ಸುಮಾ ಸುಮಾರು ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಸ್ಟ್ರಕ್ಚರ್ಸ್, ಕಟ್ಟಡಗಳು ಸುಟ್ಟು ಹೋಗಿದ್ದಾವೆ. ನೆಕ್ಸ್ಟ್ ಎರಡು ಲಕ್ಷ ಜನರನ್ನು ಈಗಿನ ತನಕ ಇವ್ಯಾಕ್ಯುಯೇಷನ್ ಮಾಡಿದ್ದಾರೆ. ಇವ್ಯಾಕ್ಯುಯೇಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಶಿಫ್ಟ್ ಮಾಡಿದ್ದಾರೆ. ಬೆಂಕಿ ಇಲ್ಲಿಗೂ ಬಂತು, ಈ ಜನರಿಗೂ ಅಪಾಯ ಸಂಭವಿಸಬಹುದೇನೋ ಅಂತ ಹೇಳಿ ಒಂದು ಜಾಗದಿಂದ ಇನ್ನೊಂದು ಜನ ಜಾಗಕ್ಕೆ ಶಿಫ್ಟ್ ಮಾಡಿರುವಂತಹ ಜನಸಂಖ್ಯೆ ಎಷ್ಟು? ಎರಡು ಲಕ್ಷ. ಬೆಂಕಿ ಹತ್ತಿದ ನಂತರ ಎಷ್ಟು ಜನ ಇದಕ್ಕೋಸ್ಕರ ಕೆಲಸ ಮಾಡ್ತಿದ್ದಾರೆ, ಎಷ್ಟು ಜನ ಆರಿಸ್ಲಿಕ್ಕೋಸ್ಕರ ಪ್ರಯತ್ನ ಪಡ್ತಿದ್ದಾರೆ ಅಂತ ಹೇಳಿ ಕೇಳಿದ್ರೆ ಸುಮಾರು ಹತ್ತು ಸಾವಿರ ಫೈರ್ ಎಂಜಿನ್ಗಳು. ಎಷ್ಟು? ಹತ್ತು ಸಾವಿರ ಫೈರ್ ಎಂಜಿನ್ಗಳು ಏನಕ್ಕೋಸ್ಕರ ಕೆಲಸ ಮಾಡ್ತಿದೆ? ಇಲ್ಲಿ ಹತ್ತಿರುವಂತಹ ಬೆಂಕಿಯನ್ನು ಆರಿಸ್ಲಿಕ್ಕೋಸ್ಕರ ಕೆಲಸ ಮಾಡ್ತಿದೆ. ಅದನ್ನು ಹೊರತುಪಡಿಸಿ ನೂರೈವತ್ತು ಚಾಪರ್ಸ್, ಹೆಲಿಕಾಪ್ಟರ್ಗಳು.
ಫೈರ್ ಇಂಜಿನ್ಸು ಸಹ ಹೋಗದೇ ಇರುವಂತಹ ಪ್ರದೇಶಗಳಿರುತ್ತಲ್ವ, ಆ ಪ್ರದೇಶಗಳಲ್ಲಿ ತೀವ್ರವಾಗಿ ಅಗ್ನಿಯನ್ನು ಆರಿಸ್ಲಿಕ್ಕೋಸ್ಕರ ಕೆಲಸ ಮಾಡ್ತಿರುವಂತಹದ್ದು ಚಾಪರ್ಸ್, ಹೆಲಿಕಾಪ್ಟರ್ಗಳು. ಹತ್ತು ಸಾವಿರ ಫೈರ್ ಇಂಜಿನ್ಗಳು, ನನಗೆಷ್ಟು ನೂರೈವತ್ತು ಹೆಲಿಕಾಪ್ಟರ್ಗಳು, ಇದನ್ನು ಹೊರತುಪಡಿಸಿ ಸುಮಾರು ಐವತ್ತು ಫೈಟರ್ ಜೆಟ್ಗಳು, ಯುದ್ಧದಲ್ಲೆಲ್ಲ ಬಳಕೆ ಮಾಡ್ತಾರಲ್ವ ಜೆಟ್, ಸುಮಾರು ಐವತ್ತು ಫೈಟರ್ ಜೆಟ್ಗಳು. ಇಷ್ಟು ಕೆಲಸ ಮಾಡ್ತಿದ್ರು ಸಹ ಏನಂದರು ಅಂದರೆ ಕೊನೆಗೆ ನಮ್ಮ ಕೈಯಲ್ಲಿ ಆರ್ಸಕ್ಕೆ ಆಗ್ತಿಲ್ಲ. ನೀವು ನೋಡ್ತಿದ್ದೀರಲ್ವ ಟಿ ವಿಗಳಲ್ಲಿ, ಆರ್ತಿಲ್ವಂತೆ ಬೆಂಕಿ. ಹತ್ತು ಸಾವಿರ ಫೈರ್ ಇಂಜಿನ್ ಕೆಲಸ ಮಾಡಿದ್ರು ಆರ್ತಿಲ್ವಾ? ಪ್ರಾರಂಭದಲ್ಲಿ ಒಂದು ಸಾವಿರ ಫೈರ್ ಇಂಜಿನ್ ತೊಗೊಂಡು ಬಂದಿದ್ರು ಆರಿಸ್ತೀವಿ ಅಂತ ಹೇಳಿ, ಅದಾಗಲಿಲ್ಲ. ಆಮೇಲೆ ಪಕ್ಕದ ದೇಶ ಕೆನಡಾ ಆ ಕಡೆ ಈ ಕಡೆಯಿಂದ ಹೆಲ್ಪನ್ನು ತೊಗೊಂಡು ಎಲ್ಲ ಫೈರ್ ಸ್ಟೇಷನ್ಗಳಿಂದನೂ ಫೈರ್ ಇಂಜಿನ್ಗಳನ್ನು ತೊಗೊಂಡು ಹತ್ತು ಸಾವಿರ ಟೋಟಲ್ ಆಗಿ ಕೆಲಸ ಮಾಡ್ತಿದೆ ಇವಾಗ. ಆರಿಸ್ಲಿಕ್ಕೆ ಆಗ್ತಿಲ್ವಂತೆ. ಎಷ್ಟು ಎಕರೆಗಳು ನಾಶ ಆಗಿದೆ ಅಂದರೆ ಸುಮಾರು ನಲವತ್ತು ಲಕ್ಷ ನಲವತ್ತು ಲಕ್ಷ ಕೋಟಿ ಫಿನಾನ್ಷಿಯಲ್ ಟರ್ಮ್ಸಲ್ಲಿ ಆರ್ಥಿಕ ಆರ್ಥಿಕವಾಗಿ ಲಾಸ್ ಅನ್ನುವಂತಹದ್ದು ಸಂಭವಿಸಿದೆ. ಇದನ್ನು ಹೊರತುಪಡಿಸಿ ಐವತ್ತು ಸಾವಿರ ಎಕರೆಗಳು ಸುಟ್ಟೋಗಿದೆ. ಗೂಗಲ್ ಹೆಡ್ ಕ್ವಾರ್ಟರ್ಸ್ ಎಲ್ಲಿರುವಂತಹದ್ದು ಎಲ್ಲಿರುವಂತಹದ್ದು ಅಂತ ಹೇಳಿದೆ ನಾನು ನಿಮಗೆ? ಕ್ಯಾಲಿಫೋರ್ನಿಯಾದಲ್ಲಿ, ಲಾಸ್ ಏಂಜಲೀಸ್ ಕ್ಯಾಲಿಫೋರ್ನಿಯಾದಲ್ಲಿ. ಲಾಸ್ ಏಂಜಲೀಸ್ ಒಂದು ಸಿಟಿ, ಕ್ಯಾಲಿಫೋರ್ನಿಯಾ ಅನ್ನುವಂತಹದ್ದು ಲಾಸ್ ಏಂಜಲೀಸ್ ಅನ್ನುವಂತಹ ಪ್ರದೇಶ ಇರುವಂತಹ ಸ್ಟೇಟ್. ಓಕೆ, ಈ ಗೂಗಲ್ ಹೆಡ್ ಕ್ವಾರ್ಟರ್ಸ್ ಈ ಕ್ಯಾಲಿಫೋರ್ನಿಯಾದಲ್ಲೇ ಇದೆ. ಅಲ್ಲ, ನೀವು ಗೂಗಲ್ ಅಂದರೆ ಇಡೀ ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮನುಷ್ಯ ಯೂಸ್ ಮಾಡುವಂತಹದ್ದು ಗೂಗಲ್. ಆ ಗೂಗಲ್ ಹೆಡ್ ಕ್ವಾರ್ಟರ್ಸ್ ಅಲ್ಲೇ ಇದ್ರೂ ಸಹ ಆರಿಸ್ಲಿಕ್ಕಾಗಿಲ್ವಾ ನಿಮ್ಮ ಕೈಯಲ್ಲಿ? ಆ ಗೂಗಲ್ ಏನು ಪ್ರಶ್ನೆ ಕೇಳಿದ್ರು ಪಟ್ಟಂತ ಉತ್ತರ ಕೊಡುತ್ತೆ, ನೋಡಿ ಎಷ್ಟು ಶ್ರೇಷ್ಠವಾಗಿರುವಂತಹದ್ದು ಅಂತ ಕೊಚ್ಕೊಂಡಿದ್ದು ನೀವೇ ತಾನೇ? ಹೌದಾ? ಗೂಗಲ್ ಹೆಡ್ ಕ್ವಾರ್ಟರ್ಸ್ ಇದ್ರೂ ಆಗಿಲ್ವಾ ಆರಿಸ್ಲಿಕ್ಕೆ? ಇಡೀ ಪ್ರಪಂಚದಲ್ಲಿ ಅತ್ಯಂತ ಟೆಕ್ ಸೇವಿ ಕಂಪನೀಸ್ ಅಂದರೆ ಟೆಕ್ನಾಲಜಿಕಲಿ ಅತ್ಯಂತ ಮುಂದುವರಿದ ಕಂಪನಿಗಳಿರುವಂತಹದ್ದು ಅಂದರೆ ಕ್ಯಾಲಿಫೋರ್ನಿಯಾದಲ್ಲೇ. ಆದರೂ ಸಹ ಆರಿಸ್ಲಿಕ್ಕಾಗಿಲ್ವಾ? ತಡಿಲಿಕ್ಕಾಗಿಲ್ವಾ? ಅತ್ಯಂತ ಟೆಕ್ನಾಲಜಿಕಲಿ ಅಡ್ವಾನ್ಸ್ಡ್ ವಿಡಿಯೋಗಳು ಆಡಿಯೋಗಳು ಎಲ್ಲಿಂದ ಬರುತ್ತೆ ಮೂವೀಸ್ಗೆ ಅಂತ ಹೇಳಿದ್ರೆ ಲಾಸ್ ಏಂಜಲೀಸ್ ಅನ್ ಲಾಸ್ ಆಂಜಲೀಸಿಂದನೇ ಅಲ್ವಾ? ಹಾಂ, ಆದರೂ ಸಹ ಬೆಂಕಿಯನ್ನು ತಡೀಲಿಕ್ಕಾಗಿಲ್ವಾ? ದೇವ್ರು ಇವ್ರಿಗೆ ಬೆಂಕಿ ಅಂಟಿಸಿ ಅಷ್ಟು ದೊಡ್ಡ ಪ್ರದೇಶಕ್ಕೆ ಅಂತ ಹೇಳಿಲ್ಲ. ನಾನು ಬೆಂಕಿ ಅಂಟಿಸ್ತೀನಿ, ನೀವು ಆರಿಸಿದ್ರೆ ಸಾಕು. ಏನು ಮಾಡಿದ್ರೆ ಸಾಕು? ಅಷ್ಟು ದೊಡ್ಡ ಪ್ರದೇಶಕ್ಕೆ ಬೆಂಕಿ ಅಂಟಿಸುವಂತಹದ್ದು ಕಷ್ಟನ, ಆರಿಸುವಂತಹದ್ದು ಕಷ್ಟನ? ಅಂಟಿಸುವಂತಹದ್ದೇ ಕಷ್ಟ ಅಲ್ವಾ? ಅಂಟ್ ಅಷ್ಟು ದೊಡ್ಡ ಪ್ರದೇಶವನ್ನು ಬೆಂಕಿಯನ್ನಾಗಿ ಬದಲು ಮಾಡಬೇಕು, ಬೆಂಕಿ ಅಂಟಿಸ್ಬೇಕಾದ್ರೆ ಅಷ್ಟು ದೊಡ್ಡ ಐವತ್ತು ಸಾವಿರ ಎಕರೆಗಳಿಗೆ ಅಂಟಿಸುವಂತಹದ್ದು ಕಷ್ಟ ಅಲ್ವಾ? ಅಂಟಿಸ್ಬೇಕು ಅಂತ ಹೇಳ್ತಿಲ್ಲ ದೇವರು. ನಿಮಗೆ ಅರ್ಥ ಆಗಬೇಕು ಅಂತ ಹೇಳಿದ್ರೆ, ಆಗಾಗ ಎಲ್ಲಾದರೂ ಬೆಂಕಿ ಅಂಟಿಸ್ಬಿಟ್ಟು ಕ್ಯಾಂಡಲ್ ಅಂಟ್ ಅಲ್ಲಿ ಹೊರಗಡೆ ಹೋಗಿ ಕ್ಯಾಂಡಲ್ ಅಂಟಿಸಿ ಅಂತ ಕೊಟ್ವಿ ಅಂತ ಅಂದ್ಕೊಳ್ಳಿ ಮ್ಯಾಚ್ ಬಾಕ್ಸನ್ನು.
ಎಷ್ಟು ಕಷ್ಟ ಹೇಳಿ ಅಲ್ಲಿ ಹೊರಗಡೆ ಹೋಗಿ ಚಳಿಗೆ ಬೆಂಕಿ ಅಂಟಿಸುವಂತಹದ್ದು, ಹೌದಾ ಇಲ್ವಾ? ಹಿಂಗಿಟ್ಕೋಬೇಕು, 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 ಏನೇನು ಮಾಡಿದ್ರೂ ಸಹ ನೀವು ಅಂಟಿಸಿದ ತಕ್ಷಣ ಪಟ್ಟಂತ ಆರೋಗುತ್ತೆ, ಮತ್ತೆ ಅಂಟಿಸ್ಬೇಕು. ಅಂಟಿಸುವಂತಹದ್ದು ಕಷ್ಟ. ಅಂಟಿಸಿರುವಂತಹದ್ದು ಕ್ಯಾಂಡ್ಲನ್ನು ಕೊಟ್ವಿ ಅಂತ ಅಂದ್ಕೊಳ್ಳಿ, ನಿಮಗೆ ಏನು ಮಾಡ್ತೀರಾ? ಆರ್ಸಿ ಅಂತ ಏನು ಮಾಡ್ತೀರಾ? ಉಫ್ ಅಂದ್ಬಿಡ್ತೀರಾ, ಆರೋಗ್ಬಿಡುತ್ತೆ, ಹೌದಾ? ದೇವರು ಇವರು ಕೊಟ್ಟಿರುವಂತಹ ಟಾಸ್ಕ್ ಏನು ಅಂದರೆ, ಈಗ ಅಂಟಿಸುವಂತಹದ್ದಲ್ಲ, ನಾನು ಅಂಟಿಸಿದ್ದೀನಿ, ನೀವು ಆರಿಸ್ಕೊಳ್ಳಿ. ಟೆಕ್ನಾಲಜಿಕಲಿ ಮುಂದುವರ್ತಿದ್ದೀವಿ ಅಂತ ಹೇಳ್ತಿದ್ರಲ್ವ? ಹ್ಞೂ ಹೈಯೆಸ್ಟ್ ಲೆವೆಲ್ ಆಫ್ ಟೆಕ್ನಾಲಜಿ ಅಲ್ಲೇ ಇರುವಂತಹದ್ದು ಅಂದ್ರಲ್ವ? ಗೂಗಲ್ ಹೆಡ್ ಕ್ವಾರ್ಟರ್ಸೇ ಅಲ್ಲೇ ಇರುವಂತಹದ್ದು ಅಂದ್ರಲ್ವ? ಎಲ್ಲರೂ ಸೇರಿ ಹತ್ತು ಸಾವಿರ ಫೈರ್ ಇಂಜಿನ್ಗಳನ್ನು ತಗೊಳ್ಳಿ, ನೂರೈವತ್ತು ಹೆಲಿಕಾಪ್ಟರ್ಗಳನ್ನು ತಗೊಳ್ಳಿ, ಐವತ್ತು ಫೈಟರ್ ಜೆಟ್ಗಳನ್ನು ತಗೊಳ್ಳಿ, ಎಲ್ಲರೂ ಸೇರಿ ಮುಂದೆ ಬನ್ನಿ, ನಾನು ಅಂಟಿಸಿದ್ದೀನಿ, ನೀವು ಊಬಿ ಆರಿಸಿ ನೋಡೋಣ. ಬೆಂಕಿ ಆರಿಸುವಂತಹದ್ದು ಇಷ್ಟೊಂದು ಕಷ್ಟನಾ? ಹಾಂ, ಒಂದು ವೇಳೆ ದೇವರು ಅಂದ್ಕೊಂಡ್ರೆ, ಆರಿಸಬಾರ್ದು ಅಂತ ದೇವರು ಅಂದ್ಕೊಂಡ್ರೆ ಇಷ್ಟು ಕಷ್ಟ ಬೆಂಕಿಯನ್ನು ಆರಿಸುವಂತಹದ್ದು. ಇದರ ಜೊತೆ ಈ ಬೆಂಕಿ ಯಾರು ಅಂತ ಹೇಳಿ ನೋಡಿದ್ವಿ ನಾವು ಪ್ರಾರಂಭದಲ್ಲಿ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ, ದೇವ ದೂತರು. ಹಾಗಾದರೆ ಇಲ್ಲಿ ಹತ್ಕೊಂಡು ಉರಿತಿರುವಂತಹದ್ದೆಲ್ಲ ಯಾರು? ಇಷ್ಟಕ್ಕೆ ಬೆಂಕಿಯನ್ನು ಅಂಟಿಸಿರುವಂತಹದ್ದು ಯಾರು? ದೇವದೂತರೇನಾ? ಹಾಂ. ಇದಕ್ಕೆ ಪಾರ್ಟ್ನರ್ಶಿಪ್ ಆಗಿ ಯಾರು ಬಂದಿದ್ದಾರೆ? ಇನ್ನೊಬ್ಬ ದೂತ, ಗಾಳಿ, ಸ್ಯಾಂಟಾ ಆನಾ ವಿಂಡ್ಸ್ ಅಂತೆ. ಈ ಗಾಳಿ ಇಲ್ಲದೆ ಹೋದರೆ ಈ ಬೆಂಕಿ ಯಾವತ್ತೂ ಆರೋಗಿರ್ತಾ ಇತ್ತು. ಈ ಗಾಳಿ ಇರುವುದಕ್ಕೋಸ್ಕರ ಏನಾಗ್ತಿದೆ, ಇಲ್ಲಿ ಹತ್ಕೊಂಡಿರುವಂತಹ ಬೆಂಕಿ ಇದು ನೂರು M P H, hundred miles per ಅವರ್ಗೆ ಅವರ್ ಆ ಸ್ಪೀಡಲ್ಲಿ ಈ ಗಾಳಿ ಬೀಸಿ ಒಂದು ಕಡೆ ಹತ್ಕೊಂಡಿರುವಂತಹ ಬೆಂಕಿಯನ್ನು ಇನ್ನೊಂದು ಕಡೆ ಸ್ಪ್ರೆಡ್ ಮಾಡ್ತಿದೆ. ಒಂದು ಊರಲ್ಲಿ ಅಂಟ್ಕೊಂಡಿರುವಂಥ ಬೆಂಕಿಯನ್ನು ಇನ್ನೊಂದು ಊರಿಗೆ ಸ್ಪ್ರೆಡ್ ಮಾಡ್ತಿದೆ. ಪಾರ್ಟ್ನರ್ಶಿಪ್. ಒಂದು ದೂತ ನಾನು ಈ ಊರನ್ನು ದಹಿಸಿ ಭಸ್ಮ ಮಾಡ್ತೀನಿ ಅಂತ ಹೇಳಿ ಬಂದರೆ, ಇನ್ನೊಬ್ಬ ದೂತ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಬಾ ಅಂತ ಹೇಳಿ ಬಂದಂಗಿಲ್ಲ ಇದು, ಹೌದಾ? ಸತ್ಯವೇದದಲ್ಲಿ ಓದಂತಹ ಮಾತಲ್ವಾ? ದೇವರು ತನ್ನ ದೂತರನ್ನು ಗಾಳಿಯನ್ನಾಗಿಯೂ ಬೆಂಕಿಯನ್ನಾಗಿಯೂ ಮಾಡಿದ್ದಾರೆ. ಯಾವತ್ತಾದರೂ ಇದು ಅನ್ನಿಸ್ತಾ? ನ್ಯೂಸಲ್ಲಿ ನೋಡ್ತಾನೆ ಇದ್ದೀವಿ ನಾವೆಲ್ಲರೂ ಸಹ, ಆ ಗಾಳಿಯಿಂದ ಬೆಂಕಿ ಜಾಸ್ತಿ ಆಗ್ತದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂತಹದ್ದೇ. ಅದು ನ್ಯೂಸಲ್ಲಿ ನೋಡ್ತಾನೆ ಇದ್ದೀವಿ ಒಂದು ವಾರದಿಂದ. ಯಾವತ್ತಾದರೂ ಅನ್ನಿಸ್ತಾ ಗಾಳಿ ಪಾರ್ಟ್ನರ್ಶಿಪ್ ಕೊಡ್ತಿದೆ ಇಬ್ರಿಯರಿಗೆ ಬರೆದ ಪತ್ರಿಕೆ ಒಂದು ಏಳರ ಪ್ರಕಾರ ಅಂತ ಅನ್ನಿಸ್ತಾ? ಹ್ಞೂ ನಮಗೋಸ್ಕರನೇ ಅಲ್ವಾ ಬರ್ಸಿಟ್ಟಿರುವಂತಹದ್ದು ಇದು. ಈ ಮಾತುಗಳೆಲ್ಲ ದೇವರು ನಾವು ಅರ್ಥ ಮಾಡ್ಕೋಬೇಕು. ಗಾಳಿಯ ಜೊತೆ ಬೆಂಕಿಯನ್ನು ಸೇರಿದ್ರೆ ಏನಾಗತ್ತೆ, ನನ್ನ ದೂತರು ಬಂದರೆ ಹೇಗಿರುತ್ತೆ, ನಾನು ನನ್ನ ದೂತರನ್ನು ಕಳಿಸ್ಕೊಟ್ರೆ ಹೇಗಿರುತ್ತೆ ಅನ್ನುವಂತಹದ್ದು ನಮ್ಗೆ ಅರ್ಥ ಆಗಬೇಕು ಅಂತಲೇ ಅಲ್ವಾ ಬರ್ಸಿರುವಂತಹದ್ದು. ಟೈಮ್ ಪಾಸಿಗೆ ಬರ್ಸಿದ್ದಾರೆ ಇದನ್ನೆಲ್ಲ. ಕ್ರೈಸ್ತರಾಗಿ ಇದನ್ನು ನಾವೇ ಗುರುತಿಸದೆ ಹೋದರೆ ಇನ್ಯಾರು ಪ್ರಿಯರೇ ಗುರುತಿಸ್ತಾರೆ ಹೇಳಿ ನೀವು? ಹ್ಞೂ ಕ್ಯಾಲಿಫೋರ್ನಿಯಾಗೆ ಇಂಟ್ರಡಕ್ಷನ್ ಕೊಡಬೇಕು ಅಂತ ಹೇಳಿದ್ರೆ, ಇನ್ನು ಇವ್ರು ಮಾಡಿರುವಂತಹ ದೇವರಿಗೆ ವಿರುದ್ಧವಾಗಿರುವಂಥ ಕೆಲಸಗಳಿಗೆ ಇಂಟ್ರೊಡಕ್ಷನ್ ಕೊಡಬೇಕು ಅಂದರೆ, ಬೈಬಲನ್ನು ಇಡೀ ಸ್ಟೇಟಿಂದನೇ ಬ್ಯಾನ್ ಮಾಡಬೇಕು ಅನ್ನುವಂತಹ ಬಿಲ್ಲನ್ನು ತಂದಿರುವಂಥ ಸ್ಟೇಟ್ ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ಅದು ಕ್ಯಾಲಿಫೋರ್ನಿಯಾ. ಬ್ಯಾನ್ ಆಗಿಲ್ಲ ದೇವರ ಕೃಪೆಯಿಂದ, ಅದಾಗೋದು ಇಲ್ಲ. ಬ್ಯಾನ್ ಮಾಡಬೇಕು ಅನ್ನುವಂತಹ ಬಿಲ್ ಅಂತೂ ಇಂಟ್ರೊಡ್ಯೂಸ್ ಮಾಡಬೇಕು ಅನ್ನುವಂತಹ ಆಲೋಚನೆ ಇತ್ತು ಸುಮಾರು ಜನರ ಮನಸ್ಸಿನಲ್ಲಿ. ಅಲ್ಲಿ ಲೆಜಿಸ್ಲೇಚರ್ಸ್ ಇರ್ತಾರಲ್ವ, ಲಾ ಮಾಡುವಂಥವರು, ಅವ್ರು ಯಾವ ಬಿಲ್ಲನ್ನು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು? ಬೈಬಲನ್ನು ಸಂಪೂರ್ಣ ಕ್ಯಾಲಿಫೋರ್ನಿಯಾದಿಂದ ಬ್ಯಾನ್ ಮಾಡಬೇಕು ಅನ್ನುವಂತಹ ಬಿಲ್ಲನ್ನು ಪ್ರಪೋಸ್ ಮಾಡಬೇಕು. ಅದಕ್ಕೆ ಕೊನೆ ಸಿದ್ಧತೆಗಳೆಲ್ಲ ನಡೆದೋಗಿತ್ತು. ಕೊನೆ ಟೈಮಲ್ಲಿ ಅದಾಗಿಲ್ಲ. ನೆಕ್ಸ್ಟ್, ಹತ್ತು ಕಟ್ಟಳೆಗಳು. ನೀವು ವಿಮೋಚನ ಕಾಂಡದಲ್ಲಿ ಓದುವಂಥ ಹತ್ತು ಕ ಹತ್ತು ಕಟ್ಟಳೆಗಳು ಯಾವ ಪಬ್ಲಿಕ್ ಸ್ಕೂಲ್ಗಳಲ್ಲೂ ಸಹ ಪಾಲಿಸೋ ಹಾಗೆ ಇಲ್ಲ. ಪಾಲಿಸೋ ಹಾಗೆ ಇಲ್ಲ ಅಂತ ಹೇಳಿದ್ರೆ ಆ ಹತ್ತು ಕಮಾಂಡ್ಮೆಂಟ್ಸನ್ನು ಯಾವತ್ತೂ ಸಹ ಒಂದು ಸ್ಕೂಲಾಗಿ ಮೊದಲು ಮಾಡ್ತಿದ್ರು. ಒಂದು ಪ್ರ ಪ್ರತಿ ಪಬ್ಲಿಕ್ ಸ್ಕೂಲಲ್ಲೂ ಆ ಟೆನ್ ಕಮಾಂಡ್ಮೆಂಟ್ಸ್ ಏನಿತ್ತು ಅದನ್ನು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ರು. ಇತ್ತೀಚಿನ ದಿನಗಳಲ್ಲಿ ಕೆಲವು ವರ್ಷಗಳಿಂದ ಆಗಿರುವಂತಹದ್ದೇನು ಗೊತ್ತಾ? ಆ ಟೆನ್ ಕಮಾಂಡ್ಸನ್ನು ಯಾವ ಸ್ಕೂಲ್ ಕಮಾಂಡ್ಮೆಂಟ್ಸನ್ನು ಯಾವ ಶಾಲೆಯಲ್ಲೂ ಸಹ ಪ್ರೀಚ್ ಮಾಡೋದಿಲ್ಲ. ಏನಾಯಿತು ಏನಾಯಿತು? ಆ ಹತ್ತು ಕಟ್ಟಳೆಗಳಲ್ಲಿ ಏನಾದರೂ ಅವಾಚ್ಯವಾಗಿರುವಂಥ ಶಬ್ದ ಇದೆಯಾ? ಹ್ಞೂ ಇದೆಯಾ? ಎಲ್ಲ ಒಳ್ಳೇದೇನಾ, ಕೆಟ್ಟದ್ದೇನಾದರೂ ಇದೆಯಾ ಹತ್ತು ಕಟ್ಟಳೆಗಳಲ್ಲಿ? ಎಲ್ಲ ಮನುಷ್ಯರಿಗೆ ಬೇಕಾಗಿರುವಂತಹದ್ದೇ ಅಲ್ವಾ? ಸುಳ್ಳು ಸಾಕ್ಷಿ ಹೇಳಬಾರ್ದು, ತಂದೆ ತಾಯಿಯಂದಿರಿಗೆ ವಿಧೇಯರಾಗಬೇಕು, ಕದಿಯಬಾರದು, ವ್ಯಭಿಚಾರ ಮಾಡಬಾರದು, ಇದೇ ರೀತಿಯಾಗಿ ಇದೆಯಲ್ವಾ ಹತ್ತು ಕಟ್ಟಳೆಗಳು ಸಹ. ಅದ್ರ ಮೇಲೆ ಏನಕ್ಕೋಸ್ಕರ ಬಂತು ದ್ವೇಷ ಇವ್ರಿಗೆ? ನಾನು ಇದಕ್ಕೋಸ್ಕರ ಅದಾಯಿತು ಅಂತ ಖಂಡಿತವಾಗ್ಲೂ ಹೇಳ್ತಿಲ್ಲ. ಅವರು ದೇವರಿಗೆ ವಿರುದ್ಧವಾಗಿ ನಡೆಸಿದಂತಹ ಕಾರ್ಯಗಳು ಏನು ಅಂತ ಹೇಳಿ ನಮಗೆ ಗೊತ್ತಾದರೆ ನಾವು ಮುಂದೆ ಯಾವಾಗಲೂ ಅದಕ್ಕೆ ಕೈ ಹಾಕದೆ ಆ ರೀತಿಯಾಗಿರುವಂಥ ಕೆಲಸಗಳನ್ನು ಮಾಡದೇ ಇರ್ತೀವೇನೋ, ಅದಕ್ಕೋಸ್ಕರ ಈ ಸಂದೇಶವನ್ನು ಆಲೋಚನೆ ಮಾಡ್ತಿದ್ದೀವಿ. ಮೊಟ್ಟ ಮೊದಲನೇದಾಗಿ ಬೈಬಲನ್ನು ಬ್ಯಾನ್ ಮಾಡಬೇಕು ಅನ್ನುವಂಥ ಪ್ರಪೋಸಲನ್ನು ತರಲಿಕ್ಕೆ ರೆಡಿಯಾಗಿತ್ತು. ಎರಡನೇದಾಗಿ ಶಾಲೆಗಳಲ್ಲಿ ಟೆನ್ ಕಮಾಂಡ್ಸನ್ನು ಬೋಧಿಸುವಂತಹದನ್ನು ನಿಲ್ಲಿಸಿದ್ರು. ಅದನ್ನು ಹೊರತುಪಡಿಸಿ ಸತ್ಯವೇ ಪ್ರೇಯರ್ ಮಾಡ್ತಾರಲ್ವ ಪ್ರಿಯರೇ, ಬೆಳಿಗ್ಗೆ ಶಾಲೆಗಳಲ್ಲಿ ಎಲ್ಲ ಶಾಲೆಗಳಲ್ಲೂ ಪ್ರಾರ್ಥನೆ ಅನ್ನುವಂತಹದ್ದಿರುತ್ತೆ. ಹೋಗಿದ ತಕ್ಷಣ ಆ ಅಮೆರಿಕ ದೇಶದಲ್ಲಿ ಪ್ರತಿದಿನವೂ ಪ್ರಾರ್ಥನೆ ಇರ್ತಿತ್ತು. ಕ್ರೈಸ್ತವ್ಯಕ್ಕೆ ಸಂಬಂಧಪಟ್ಟಂತೆ ಸತ್ಯವೇದದಲ್ಲಿರುವಂತಹ ಮಾತುಗಳೇ ಆ ಪ್ರಾರ್ಥನೆಗಳಲ್ಲಿದ್ವು. ಇತ್ತೀಚಿನ ಕೆಲವು ವರ್ಷಗಳಿಂದ ಆ ಪ್ರಾರ್ಥನೆಗಳನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಅವ್ರವ್ರು ನಿಮ್ಗೆ ಇಷ್ಟ ಬಂದಂಗೆ ಏನೇನು ಬೇಕೋ ಅದನ್ನು ಮಾಡ್ಕೊಳ್ಳಿ ನೀವು, ನಾವಂತೂ ಏನು ಪ್ರಾರ್ಥನೆಯನ್ನು ನಿಮ್ಗೆ ಹೇಳ್ಕೊಡೋದಿಲ್ಲ, ನಿಮ್ಮ ಕೈಯಲ್ಲಿ ನಾವು ಮಾಡಿಸೋದಿಲ್ಲ. ಇವ್ರು ಯಾಕೆ ಹಿಂಗಾದರು ಅಂದರೆ, ತಂದೆ ತಾಯಿಯಂದಿರು ನಿಮ್ಗೆ ಶಾಲೆಗೆ ನಾವು ಕಳಿಸ್ತಿರುವಂತಹದ್ದು ಮಕ್ಕಳಿಗೆ ವಿದ್ಯೆ ಹೇಳ್ಕೊಡ್ಲಿಕ್ಕೆ, ಬೈಬಲ್ ಹೇಳ್ಕೊಡ್ಲಿಕ್ಕಲ್ಲ ಅಂತ ಹೇಳಿ ಪ್ರೊಟೆಸ್ಟ್ ಮಾಡಿದ್ರಂತೆ. ಮಕ್ಕಳ ಪೋಷಕರು ಏನು ಮಾಡಿದ್ರಂತೆ, ನಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸ್ತಿರುವಂತಹದ್ದು ನೀವು ವಿದ್ಯೆ ಹೇಳ್ಕೊಡ್ಲಿಕ್ಕೆ, ಏನು ಹೇಳ್ಕೊಡ್ಬಾರ್ದು ಏನು ಹೇಳ್ಕೊಡ್ಬಾರ್ದು ಬೈಬಲ್ ಹೇಳ್ಕೊಡ್ಲಿಕ್ಕಲ್ಲ. ಪ್ರೊಟೆಸ್ಟ್ ಹೋಗ್ಲಿ, ಏನಾದರೂ ತಪ್ಪು ತಪ್ಪಿದೆಯಾ? ಹತ್ತು ಕಟ್ಟಳೆಗಳೇನಾದರೂ ತಪ್ಪಿದೆಯಾ? ಸತ್ಯವೇದದಲ್ಲಿ ಏನಾದರೂ ತಪ್ಪಿದೆಯಾ? ಸತ್ಯವೇದವನ್ನು ಆಧಾರಿತ ಮಾಡಿಕೊಂಡು ಪ್ರೇಯರ್ ಮಾಡಿಸೋದ್ರಲ್ಲಿ ಏನಾದರೂ ತಪ್ಪಿದೆಯಾ? ಇನ್ನು ಈ ಪಟ್ಟಣ ಯಾವುದಕ್ಕೆ ಫೇಮಸ್ ಅಂದರೆ ಕಸಿನೋ. ಕಸಿನೋ ಅನ್ನುವಂತಹದ್ದು ಒಂದು ರೀತಿಯಾಗಿರುವಂಥ ಕ್ಯಾಸಿನೋ ಅಂತಲೂ ತುಂಬ ಜನ ಇದನ್ನು ಪ್ರೊನೌನ್ಸ್ ಮಾಡ್ತಾರೆ. ಒಂದು ರೀತಿಯಾಗಿರುವಂತಹ ಜೂಜು ಫೇಮಸ್.
ನೈಟ್ ಕ್ಲಬ್ಗಳು, ಪ್ರತಿ ರೋಡ್ಗೂ ಸಹ ಒಂದೊಂದು ನೈಟ್ ಕ್ಲಬ್ ಇರುತ್ತೆ. ಅಲ್ಲಿ ಕುಡಿಯದೇ ಇರುವಂತಹವರನ್ನು ನೀವು ಹುಡುಕಬೇಕು. ಮದ್ಯಪಾನ ಸೇವಿಸದೇ ಇರುವಂಥವರನ್ನು ನೀವು ಹುಡುಕಿದ್ರೂ ನಿಮ್ಮ ಕೈಯಲ್ಲಿ ಸಿಕ್ಕೋದಿಲ್ಲ ಪಟ್ಟಣದಲ್ಲಿ. ಹೌದಾ? ಎಲ್ಲರೂ ಯೌವನಸ್ಥರಿಂದ ಹಿಡಿದು ಪುರುಷರಿಂದ ಹಿಡಿದು ಸ್ತ್ರೀಯರಿಂದ ಹಿಡಿದು ಎಲ್ಲರೂ ಕುಡಿಯುವಂಥವರೇ. ಸಾಬರ್ಸ್ ಅನ್ನುವಂಥವ್ರು ಯಾರೂ ಸಿಕ್ಕೋದಿಲ್ಲ ನಿಮಗೆ ಆ ದೇಶದಲ್ಲಿ, ಅಪರೂಪ. ಯಾರೋ ಭಾರತ ದೇಶ ಅಲ್ಲಿ ಇಲ್ಲಿಂದ ಹೋಗಿ ಯಾರಾದರೂ ಸೆಟ್ಲ್ ಆಗಿರುವಂಥವ್ರು ಸಿಗ್ಬೋದು, ಬಿಟ್ಟರೆ ಅಲ್ಲಿನ ನಿವಾಸಿಗಳು ಸಿಕ್ಕೋದಿಲ್ಲ. ನೆಕ್ಸ್ಟ್, ಇನ್ನು ಇವರ ಘನತೆ ಶ್ರೇಷ್ಠತೆಗಳೇನು ಅಂತ ಹೇಳಿದ್ರೆ, ಹೋಮೋಸೆಕ್ಸ್ ಅನ್ನುವಂತಹ ಪದವನ್ನು ಕೇಳಿದ್ದೀವ ನಾವು. ಈ ಪದವನ್ನು ಕೇಳಿದ ತಕ್ಷಣ ಏನೋ ಅಶುದ್ಧವಾಗಿರುವಂತಹ ಪದ, ಇದನ್ನು ನಾವು ಕಿವಿಲಿ ಕೇಳಿಸಬಾರ್ದು, ಆ ರೀತಿಯಾಗಿರುವಂತಹ ಭಾವನೆ ಇಟ್ಕೋಬೇಡಿ. ಇದು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿರುವಂತಹ ಪದ. ದೇವರು ಒಂದು ವಿವಾಹ ಕಾರ್ಯಕ್ರಮವನ್ನು ನೇಮಿಸಿದ್ದಾರೆ ಅಂದರೆ ಹೇಗಿರುತ್ತೆ ಪ್ರಿಯರೇ ವಿವಾಹ ಕಾರ್ಯಕ್ರಮ? ಯಾರ್ಯಾರಿಗೆ ವಿವಾಹ ಆಗಬೇಕು? ಸ್ತ್ರೀಗೂ ಪುರುಷನಿಗೂ, ನಿಜನಾ? ಪುರುಷನಿಗೂ ಪುರುಷನಿಗೂ ಆಯಿತು ಅಂತ ಅಂದ್ಕೊಳ್ಳಿ, ಅದು ತಪ್ಪ. ಸತ್ಯವೇದದ ಪ್ರಕಾರ ಹಳೆ ಒಡಂಬಡಿಕೆಯಲ್ಲಿ ಸ್ಪಷ್ಟವಾಗಿ ಬರ್ಸಿದಾರ, ಸ್ತ್ರೀ ಸ್ತ್ರೀ ಮದುವೆ ಆಗುವಂತಹದ್ದು, ಪುರುಷನು ಪುರುಷನು ಮದುವೆ ಆಗುವಂತಹದ್ದು ನಿಮ್ಮ ಮಧ್ಯ ನಡಿಬಾರದು. ಇದು ನಿಮ್ಮ ದೇವರಾಗಿರುವಂತಹ ಯೆಹೋವನಿಗೆ ಅವಮಾನ ತರುವಂತಹ ವಿಚಾರ, ಅಸಹ್ಯವಾಗಿರುವಂತಹ ವಿಚಾರ ಬರ್ಸಿದಾರ ಸ್ಪಷ್ಟವಾಗಿ. ಇಲ್ಲಿ ಫೇಮಸ್ ಅದು. ಅಮೆರಿಕಾ ದೇಶದ ಈ ಪ್ರಾಂತ್ಯದಲ್ಲಿ, ಕ್ಯಾಲಿಫೋರ್ನಿಯಾ ಲಾಸ್ ಏಂಜಲೀಸ್ ಅನ್ನುವಂತಹ ಈ ಪ್ರಾಂತ್ಯದಲ್ಲಿ ಅತ್ಯಂತ ಪಾಪ್ಯುಲರ್ ಅದು. ಅಲ್ಲಿ ನೀವು ಎಷ್ಟು ಜನರನ್ನ ಒಬ್ಬ ಪುರುಷ ಸ್ತ್ರೀ ಮದುವೆ ಆಗಿರುವಂತಹದ್ದು ನೋಡ್ತೀರೋ ಅಷ್ಟೇ ಜೋಡಿಗಳು ಯಾರಿರ್ತಾರೆ ಗೊತ್ತಾ? ಪುರುಷ ಪುರುಷ ಮದುವೆ ಆಗಿರುವಂಥವ್ರು ಇರ್ತಾರೆ, ಸ್ತ್ರೀ ಸ್ತ್ರೀ ಮದುವೆ ಆಗಿರುವಂಥವ್ರು ಇರ್ತಾರೆ. ಅದಕ್ಕೆ ಸಪೋರ್ಟ್ ಮಾಡುವಂತಹದ್ದು ಯಾರು? ಅಲ್ಲಿನ ಅಧಿಕಾರಿಗಳೇ, ಅಲ್ಲಿನ ಗವರ್ನರ್ಗಳೇ. ಅಲ್ಲಿ ಲೀಗಲ್ ಈ ರೀತಿಯಾಗಿರುವಂಥ ಚಟುವಟಿಕೆ ನಡೀತಿದೆ ಅಂತ ಹೇಳಿದ್ರೆ ಯಾರೂ ಶಾಕ್ ಆಗಲ್ಲ. ಯಾಕೆ ಅಂದರೆ ಅವ್ರು ಪ್ರತಿದಿನ ನೋಡುವಂತಹದ್ದೇ. ಪ್ರತಿದಿನ ಎಷ್ಟೋ ಗೇ ಮ್ಯಾರೇಜಸ್ ನಡೀತಿರುತ್ತೆ. ಗೇ ಅಂದರೆ ಪುರುಷ ಪುರುಷ ಮದುವೆ ಆಗುವಂತಹ ಮ್ಯಾರೇಜಸ್ ಎಷ್ಟೋ ನಡೀತಿರುತ್ತೆ ಪ್ರತಿದಿನಲೂ ಸಹ ಅಲ್ಲಿ. ಹೌದಾ? ಒಂದು ಕಾಲದಲ್ಲಿ ಸೋದೋಮ್ ಗೊಮೋರ ಅನ್ನುವಂಥ ಪಟ್ಟಣವನ್ನು ನೀವು ನೋಡ್ತೀರಾ. ಆ ಸೋದೋಮ್ ಗೋಮುರದ ಪಟ್ಟಣದ ಮೇಲೆ ದೇವರು ಏನಕ್ಕೋಸ್ಕರ ಅಷ್ಟೊಂದು ಕೋಪ ಬಂತು ಅಂತ ನಿಮ್ಗೆ ಅನ್ಸುತ್ತೆ? ಲೋಟನ ಮನೆಗೆ ದೇವದೂತರು ಬರ್ತಾರಲ್ವ? ಲೋಟನ ಮನೆಗೆ ದೇವದೂತರು ಬರ್ತಾರಲ್ವ? ಆ ದೇವದೂತರು ಬಂದಂಥವರು ಪುರುಷರದ ಪುರುಷರ ಆಕಾರದಲ್ಲಿ ಬಂದಿರಬಹುದಾ ಅಥವಾ ಸ್ತ್ರೀಯರ ಆಕಾರದಲ್ಲಿ ಬಂದಿರಬಹುದಾ ಹೇಳಿ? ಪುರುಷರ ಆಕಾರ. ಯಾಕೆಂದರೆ ಸತ್ಯವೇದದಲ್ಲಿ ಈ ದೂತರು ಯಾವಾಗಲೂ ಕಾಣಿಸ್ಕೊಂಡಾಗ ಯಾವಾಗಲೂ ಅವರು ಸ್ತ್ರೀ ಆಕಾರ ತೊಟ್ಟಿರುವಂತಹ ನಮಗೆ ಕಾಣಿಸೋದಿಲ್ಲ. ಯಾವ ಆಕಾರದಲ್ಲಿ ಬಂದಿರಬಹುದು? ಪುರುಷರ ಆಕಾರದಲ್ಲಿ. ಅವರೆಲ್ಲರೂ ಮನೆ ಒಳಗಡೆ ಇರ್ತಾರಂತೆ. ಆ ದೂತರು, ಲೋಟನು, ತಮ್ಮ ಕು ಲೋಟನ ಕುಮಾರ್ತೆಯರು, ಇವರೆಲ್ಲರೂ ಸಹ ಮನೆ ಒಳಗಡೆ ಇರ್ತಾರೆ. ಹೊರಗಿನಿಂದ ಬರ್ತಾರಂತೆ. ಯಾರ್ಯಾರು? ಹುಡುಗರು, ಮುದುಕರು, ಯೌವನಸ್ಥರು ಎಲ್ಲ ಸೇರಿ ಹೊರಗಡೆ ಬಂದು ಬಾಗಿಲು ಬಡಿತಾರಂತೆ. ಏನಂತ ಕೇಳ್ತಾರಂತೆ?
ಏನಂತ ಕೇಳ್ತಾರಂತೆ? ಲೋಟನ ಮನೆಯಲ್ಲಿ ಈಗಾಗಲೇ ಇಬ್ಬರು ಹೆಣ್ಮಕ್ಳಿದ್ದಾರೆ, ಇವರು ಅವ್ರಿಗೋಸ್ಕರ ಬಂದಿರುವಂಥವರಲ್ಲ. ಏನಕ್ಕೋಸ್ಕರ ಬಂದಿದ್ದಾರಂತೆ? ನಿಮ್ಮ ಮನೆಗೆ ಗೆಸ್ಟ್ ಬಂದಿದ್ದಾರಲ್ವ? ಒಂದ್ಸರಿ ಆ ವಾಕ್ಯವನ್ನು ಸತ್ಯವೇದದಲ್ಲಿ ನೋಡೋಣ. ಅಂದರೆ ಪುರುಷರು ಪುರುಷರು ವಿವಾಹ ಆಗುವುದಕ್ಕೆ, ಸ್ತ್ರೀ ಸ್ತ್ರೀ ವಿವಾಹ ಆಗುವುದಕ್ಕೆ ದೇವರು ಎಷ್ಟು ವಿರೋಧಿ ಅಂತ ನಮಗೆ ಗೊತ್ತಾಗುತ್ತೆ ಅದರಲ್ಲಿ. ಆದಿಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೈದನೇ ವಚನ, ಹತ್ತೊಂಬತ್ತು ಇಪ್ಪತ್ತೈದು, ಹ್ಮ್ ನಾಲ್ಕನೇ ವಚನ ಓದೋಣ, ಹತ್ತೊಂಬತ್ತು ನಾಲ್ಕನೇ ಓದೋಣ. ಅವರು ಮಲಗುವುದಕ್ಕಿಂತ ಮುಂಚೆ ಹುಡುಗರು ಮುದುಕರು ಸಹಿತವಾಗಿ ಸೋದೋಮಿನ ಪಟ್ಟಣದವರೆಲ್ಲರೂ ಒಗ್ಗಟ್ಟಾಗಿ ಮನೆಯನ್ನು ಸುತ್ತಿಕೊಂಡು ಲೋಟನಿಗೆ, ಈ ರಾತ್ ಈ ರಾತ್ರಿ ನಿನ್ನ ಬಳಿಗೆ ಬಂದ ಮನುಷ್ಯರು ಎಲ್ಲಿ? ಅವರನ್ನು ಹೊರಗೆ ತೆಗೆದುಕೊಂಡು ಬಾ, ಅವರೊಡನೆ ನಮಗೆ ಸಂಗಮವಾಗಬೇಕು ಬೇಕೆಂದು ಕೂಗಿ ಹೇಳಿದರು. ಏನರ್ಥ ಆಯಿತು ನಮಗೆ ಇದರಲ್ಲಿ? ಬಂದವರು ಯಾರು? ಹುಡುಗರು ಮುದುಕರಲ್ವ ಮೇನ್ಲಿ. ಹಾಂ, ಇವ್ರು ಯಾರನ್ನು ಕೋರ್ಕೊಳ್ತಿದ್ದಾರಂತೆ? ಯಾರನ್ನು ಕೋರ್ಕೊಳ್ತಿದ್ದಾರೆ? ಇವರು ಮನೆಗೆ ಬಂದಿದ್ದಾರಲ್ವ ಗೆಸ್ಟು, ಅವ್ರು ಯಾರು? ಪುರುಷರ ಆಕಾರದಲ್ಲಿ ಇರುವಂಥ.